ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಅಣಬೆ ಬಿಸ್ಕೆಟು, ಅಣಬೆ ಉಪ್ಪಿನಕಾಯಿ ಬಗ್ಗೆ ನೋಡೋಣ. ಮತ್ತು ಅಣಬೆಯಿಂದ ಬೆನಿಫಿಟ್ಸು. ನಾವು ಯಾವಾಗಲೂ ತರಕಾರಿ ಕಡೆನೇ ಗಮನ ಕೊಡ್ತೀವಿ, ಯಾಕೆಂದರೆ ಅಣಬೆಯನ್ನು ನಾನ್ ವೆಜ್ ಅಂತ ಹೇಳಿ ದೂರ ಇಟ್ಬಿಡ್ತೀವಿ. ಆ್ಯಕ್ಚುಲಿ ಇದು ಪ್ಯೂರ್ ವೆಜ್ಜು. ಇದು ಒಂದು ತಪ್ಪು ಕಲ್ಪನಿಕ ಒಂದು, ಇದು ನಾನ್ ವೆಜ್ ಅನ್ನೋದು ಒಂದು ತಪ್ಪು ಮನೋಭಾವನೆ. ಇದು ಪ್ಯೂರ್ ವೆಜ್ಜು. ಇದರಲ್ಲಿ vitamin 12, B4, B6, vitamin D, vitamin C, antioxidant ಇದೆಲ್ಲವೂ ಇರೋದ್ರಿಂದ ತುಂಬ ಒಳ್ಳೆಯದು ಹೆಲ್ತ್ಗೆ. ಈ ಅಣಬೆಯಲ್ಲಿ ಮೂರು ವೆರೈಟಿ ಇದೆ. ಒಂದು ಹಾಲು ಅಣಬೆ, ಚಿಪ್ಪು ಅಣಬೆ, ಇದೆರಡು ತುಂಬ ಒಳ್ಳೆಯದು. ಬಟನ್ ಅಣಬೆ ಬಂದು ಆರ್ಗಾನಿಕ್ ಅಲ್ಲ, ಆದ ಕಾರಣ ಅದು ಅಷ್ಟು ಒಳ್ಳೆಯದಲ್ಲ. ಈಗ ಇದರಲ್ಲಿ ತುಂಬ ವೆರೈಟಿ ಡಿಶ್ಗಳು ಮಾಡಿ ತಿನ್ಬೋದು. ಇದು ಮೂದೋಳಲ್ಲಿ Mahesh ಅನ್ನೋರು ಎರಡು ರೀತಿಯ ಬಿಸ್ಕೆಟ್ಸ್ನ ತಯಾರು ಮಾಡ್ತಾಯಿದ್ದಾರೆ, ಮತ್ತು ಉಪ್ಪಿನಕಾಯಿನ ಕೂಡ ಮಾಡ್ತಾರೆ, ಮತ್ತು ಮಶ್ರೂಮನ್ನು ಕೂಡ ಸೇಲ್ ಮಾಡ್ತಾಯಿದ್ದಾರೆ ಅವರು. ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದಾಗ ಅವ್ರು ಬಿಸ್ಕೆಟ್ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಅವ್ರ ಹತ್ರ ಕೇಳುವಾಗ ಅವರು ಇವ್ರದ್ದು ಡೀಟೇಲ್ಸ್ ಎಲ್ಲ ಕೊಟ್ಟರು. ಅದಕ್ಕೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತರಿಸಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಯಾವುದೇ ಕಾರಣಕ್ಕೂ ಪ್ರಮೋಷನ್ ವಿಡಿಯೋ ಅಲ್ಲ. ಇವರು ಸಣ್ಣ ಒಂದು ರೈತರು, ಅವ್ರಿಗೂ ಒಂದು ಒಳ್ಳೆಯದಾಗಲಿ ಅಂತ ಮಾಡ್ತಾಯಿದ್ದೀನಿ. ಅವರ ಬಿಸ್ಕೆಟಲ್ಲಿ ಮೈದಾ ಇಲ್ಲ, ಮತ್ತು ಶುಗರ್ ಇಲ್ಲ, ಡಾಲ್ಡಾ ಇಲ್ಲ. ನೋಡಿ, ಎರಡು ಥರದ ಬಿಸ್ಕೆಟ್ ಮಾಡ್ತಾರೆ. ಒಂದು ಮಸಾಲ ಬಿಸ್ಕೆಟ್ ಅಂಥೇಳಿ ಸಿರಿಧಾನ್ಯಗಳೆಲ್ಲ ಹಾಕಿ ಮಾಡಿರುವಂಥದ್ದು ಇದು. ಮತ್ತು ಸಿರಿಧಾನ್ಯಗಳ ಜೊತೆಗೆ ಈ ಮಸಾಲ ಬಿಸ್ಕೆಟಲ್ಲಿ ಮೆಂತ್ಯ ಅಂಥದ್ದೆಲ್ಲ ಕೆಲವು ಆಯುರ್ವೇದಿಕ್ಕಿಗೆ ಸಂಬಂಧಪಟ್ಟಂಥ ಕೆಲವು ಇದೆಲ್ಲ ಹಾಕಿ ಮಾಡಿದ್ದಾರೆ. ಅದರಲ್ಲಿ ಕೊಟ್ಟಿದ್ದಾರೆ, ಎಲ್ಲ ಡೀಟೇಲ್ಸು ಕೊಟ್ಟಿದ್ದಾರೆ. ಇನ್ನೊಂದು ಬಂದು ಮಿಲೆಟ್ಸ್ದು, ಇದು ಬಂದು ಮಸಾಲೆ ಹಾಕದಿರೇ ಇರುವಂಥದ್ದು, ಬೆಲ್ಲ ಹಾಕಿ ಮಾಡಿರುವಂಥದ್ದು. ಯಾವುದೇ ಕಾರಣಕ್ಕೂ ಸಕ್ಕರೆ ಅವರು ಯೂಸ್ ಮಾಡಿಲ್ಲ. ಇನ್ನೊಂದು ಹೇಳಿದರೆ ಇದು ಪಿಕ್ಕಲ್ಲು, ತುಂಬ ಚೆನ್ನಾಗಿದೆ ಪಿಕ್ಕಲ್ ಕೂಡ. ಈಗ ನಾನು ಒಂದೊಂದೇ ತೋರಿಸ್ತೀನಿ. ಇದು ಬಂದು ಪೌಡ್ರು, ಮಶ್ರೂಮ್ ಪೌಡ್ರು. ಇದನ್ನು ಶುಗರ್ ಇದ್ದವರು ಬಿಸಿನೀರಿಗೆ ಹಾಕಿ ಕುಡಿದ್ರೆ ತುಂಬ ಒಳ್ಳೆಯದು, ಶುಗರ್ ಕಂಟ್ರೋಲ್ ಆಗುತ್ತೆ. ಮತ್ತು ಮಕ್ಕಳಿಗೆ ಕೂಡ ಮೆದುಳು ಬೆಳವಣಿಗೆಗೆ ತುಂಬ ಸೂಕ್ತವಾಗಿರುತ್ತೆ. ಮತ್ತು ನಾವಿದನ್ನು ಚಪಾತಿ ಹಿಟ್ಟು ಜೊತೆ ಯಾವುದ್ರ ಜೊತೆ ಆದರೂ ಮಿಕ್ಸ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ನೋಡಿ, ಇದೆ NAMASTE NATURALS ಅಂಥೇಳಿ ಮಶ್ರೂಮ್ದು ಮಿಲೆಟ್ಸ್ ಕುಕ್ಕೀಸು. ಇದು ಸಿರಿಧಾನ್ಯಗಳಿಂದ ಮಾಡಿರುವಂಥ ಕುಕ್ಕೀಸು. ಒಂದು ಬಂದು ಸ್ವೀಟ್ದು, ಸ್ವೀಟ್ ಅಂತ ಹೇಳಿದರೆ ಶುಗರ್ ಹಾಕಲಿಲ್ಲ, ಬೆಲ್ಲ ಹಾಕಿ ಮಾಡಿರುವಂಥದ್ದು ಒಂದು. ಇದು ನೋಡಿ, ಇದು ಮಸಾಲೆದಿದು ಒಂದು ಬೆಲ್ಲ ಹಾಕಿ ಮಾಡಿರೋದು, ಇನ್ನೊಂದು ಮಸಾಲೆ ಹಾಕಿ ಮಾಡಿರೋದು. ಎರಡು ಥರದ ಬಿಸ್ಕೆಟ್ ಇದು. ಎರಡು ಕೂಡ ಮಶ್ರೂಮಿಂದನೇ ಮಾಡಿರೋಂಥದ್ದು. ಒಂದು ಖಾರದ್ದು, ಒಂದು ಸ್ವೀಟ್ದು, ಎರಡನ್ನು ಈಗ ನೋಡಿ ಓಪನ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ.
ಮೈದಾ ಅಲ್ಲ, ಮೈದಾ ಹಾಕಲಿಲ್ಲ ಇವರು, ಗೋಧಿಯಿಂದ ಮಾಡಿದ್ದಾರೆ. ಶುಗರ್ ಇಲ್ಲ, ಮೈದಾ ಇಲ್ಲ. ನೋಡಿ ಇಲ್ಲಿ ಹಾಕಿದ್ದಾರೆ, ಶುಗರ್ ಇಲ್ಲ 0%, ಮೈದಾ 0, gluten free, rich in protein. ಆಯಿತಾ, ಮಶ್ರೂಮಿಂದ ಮಾಡಿರುವಂಥದ್ದು ಇದು. ಮಸಾಲ ಕುಕ್ಕೀಸ್ ಇದು. ಆಯಿತಾ, ನೋಡಿ ತುಂಬ ಟೇಸ್ಟಾಗಿದೆ. ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದಾಗ ಅವ್ರು ಕೊಟ್ಟರು, ತುಂಬ ಟೇಸ್ಟಾಗಿತ್ತು. ಅದಕ್ಕೆ ನಾನು ಅವ್ರ ಹತ್ರ ಕೇಳಿದೆ, ಆಗ ಅವರು ಡೀಟೇಲ್ಸ್ ಎಲ್ಲ ಕೊಟ್ಟರು. ಅದಕ್ಕೆ ನಾನು ಕೂಡ ತರಿಸಿದೆ. ತುಂಬ ಚೆನ್ನಾಗಿದೆ ಬಿಸ್ಕೆಟು. ಇನ್ನೊಂದು ಬಂದು ಸ್ವೀಟ್ದು, ಮಿಲೆಟ್ಸ್ದು ಇದು ಕೂಡ. ಇದು ಮಸಾಲೆ ಹಾಕಲಿಲ್ಲ ಇದರಲ್ಲಿ. ಮಸಾಲೆ ಅಂತ ಹೇಳಿದರೆ ನೋಡಿ ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಕೂಡ ಅವ್ರು ಏನೆಲ್ಲ ಹಾಕಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೆಂತ್ಯ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲ ಹೆಲ್ತಿಗೆ ಬೇಕಾಗಿರುವಂಥದ್ದನ್ನು ಹಾಕಿದ್ದಾರೆ. ಇದು ನ್ಯೂಟ್ರಿಯೆಂಟ್ಸು, ಎನರ್ಜಿ, ನೋಡಿ ನನಗೆ ಸ್ವಲ್ಪ ಕಣ್ಣು ಸಣ್ಣ ಸಣ್ಣದು ಅಕ್ಷರ ಕಾಣೋದಿಲ್ಲ. ಅದೆಲ್ಲವನ್ನು ಡೀಟೇಲ್ ಇದರಲ್ಲಿ ಕೊಟ್ಟಿದ್ದಾರೆ. ಮತ್ತು ಏನೆಲ್ಲ ಹಾಕಿದ್ದಾರೆ ಅಂತ ಕೊಟ್ಟಿದ್ದಾರೆ ನೋಡಿ ಇದರಲ್ಲಿ ಎಲ್ಲವನ್ನು ಡೀಟೇಲಾಗಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು, ಸಣ್ಣ ಉದ್ಯಮಿಗಳಿಗೆ. ಇನ್ನು ಯಾರಾದರೂ ನೀವು ಇದೇ ಥರ ತೊಗೊಂಡು ಸೇಲ್ ಮಾಡಬೇಕಂತಿದ್ರೆ, ಮನೇಲೇ ಕೂತ್ಕೊಂಡು ನೀವು ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ಜಸ್ಟ್ 500 ರುಪೀಸ್ ಇಟ್ಕೊಂಡ್ರು ನೀವು ಮಾಡ್ಬೋದು. ಜಾಸ್ತಿ ಹಣ ಹಾಕಿ ಹಾಳು ಮಾಡ್ಕೊಂಡು ಎಲ್ಲ ಮೋಸ ಆಯಿತು, ಲಾಸ್ ಆಯಿತು ಅನ್ನೋದು ಬೇಡ. ಜಸ್ಟ್ 500 ರುಪೀಸ್ ಇಟ್ಕೊಂಡ್ರೆ ನೀವು ಈ ಪ್ರಾಡಕ್ಟ್ಸ್ನೆಲ್ಲ ತರಿಸಿ ಸೇಲ್ ಮಾಡ್ಬೋದು. ಇವ್ರದ್ದೇ ಇನ್ನೊಂದಿದೆ ಪೌಡ್ರು. ನೋಡಿ, ಇದು ಮಶ್ರೂಮ್ ಪೌಡ್ರು. ಇದು ಬಂದು ಶುಗರ್ನವ್ರಿಗೆ ತುಂಬ ಒಳ್ಳೆಯದು. ಒಂದು ಸ್ಪೂನು ಪೌಡ್ರನ್ನು ಬಿಸಿನೀರಿಗೆ ಹಾಕಿ ಕಲಿಸ್ಬಿಟ್ಟು ಕುಡಿಯೋದಷ್ಟೇ, ಬೇರೆ ಏನೂ ಮಾಡೋ ಕೆಲಸ ಇಲ್ಲ ಬಿಸಿನೀರಿಗೆ. ಮತ್ತು ಈ ಪೌಡ್ರನ್ನು ನೀವು ಚಪಾತಿ ಹಿಟ್ಟು ಜೊತೆಗೆ ಹಾಕಿ ಕಲಿಸ್ಕೋಬೋದು. ಒಂದು ಸ್ವಲ್ಪ, ತುಂಬ ಹಾಕಬಾರ್ದು, ಒಂದು 2 ಸ್ಪೂನ್ 3 ಸ್ಪೂನಷ್ಟು ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಕೋಬೋದು. ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೆ ನಮ್ಮ ಹೊಟ್ಟೆಗೆ ಹೋಗುತ್ತೆ. ಈ ಶುಗರ್ ಇದ್ದವರು ಅಂತವರಾದರೆ ಅದನ್ನು ಬಿಸಿನೀರಿಗೆ ಹಾಕಿ ಕಲಸಿ ಕುಡಿದ್ರೆ ಶುಗರ್ ಕಂಟ್ರೋಲ್ಗೆ ಬರುತ್ತೆ. ಒಮ್ಮೆ ತರಿಸಿ ಮಾಡಿ ನೋಡಿ, ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಏನಿಲ್ಲ, ಹೆಲ್ತ್ಗೆ ತುಂಬ ಒಳ್ಳೆಯದು. ಆಯಿತಾ, ಬೂಸ್ಟ್ ಕೊಡುತ್ತೆ. ನೋಡಿ ಇಲ್ಲಿ ಹಾಕಿದ್ದಾರೆ, support immunity, rich in vitamin D, 100% natural. ಒಮ್ಮೆ ತರಿಸಿ ನೋಡಿ. NAMASTE NATURALS ಅವ್ರದ್ದೇ ಇದು ಪೌಡ್ರು ಕೂಡ. ಆಯಿತಾ, ಪೌಡ್ರ್ ಒಮ್ಮೆ ತರಿಸಿ ನೋಡಿ. ಅದೇ ಥರ ಇವರು ಉಪ್ಪಿನಕಾಯಿನ ಕೂಡ ಮಾಡ್ತಾಯಿದ್ದಾರೆ. ನೋಡಿ ಉಪ್ಪಿನಕಾಯಿ ನಾನು ಓಪನ್ ಮಾಡಿಲ್ಲ ಇನ್ನು ಉಪ್ಪಿನಕಾಯಿ. ನೋಡಿ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ಉಪ್ಪಿನಕಾಯಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದು ಸಾಸಿವೆ ಎಣ್ಣೆ ಹಾಕಿದ್ದಾರೆ ಇವರು, ಪಾಮ್ ಆಯಿಲು ಇನ್ನೊಂದೇನು ಹಾಕಲಿಲ್ಲ. ಬಿಸ್ಕೆಟ್ಗೆ ಕೂಡ ಅಷ್ಟೇ ಅವರು ಡಾಲ್ಡಾ ಅದೆಲ್ಲ ಹಾಕಲಿಲ್ಲ. ನೀವೊಮ್ಮೆ ತರಿಸಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ತರಿಸಿ ನೋಡಿ. ಮತ್ತು ಇದು ಓಪನ್ ಮಾಡಬೇಕು, ಸ್ವಲ್ಪ ಓಪನ್ ಮಾಡಿ ತರ್ತೇನೆ ನಾನು. ನೋಡಿ ಪ್ಯಾಕಿಂಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ನೀಟಾಗಿ ಮಾಡಿದ್ದಾರೆ. ನೋಡಿ ಪಿಕ್ಕಲ್ಲು, ಮಶ್ರೂಮ್ ಪಿಕ್ಕಲ್ ನೀವೆಂದಾದರೂ ತಿಂದಿದ್ದೀರಾ? ನೋಡಿ ಸಾಸಿವೆ ಎಣ್ಣೆ ಹಾಕಿದ್ದಾರೆ. ಹೌದು, ಓಪನ್ ಮಾಡ್ತಿದ್ದಾಗಲೇ ಗೊತ್ತಾಗುತ್ತೆ. ಮಶ್ರೂಮ್ ಪಿಕ್ಕಲ್ಲು ನೋಡಿ, ತುಂಬ ಚೆನ್ನಾಗಿದೆ. ಈಗ ಬಿಸ್ಕೆಟ್ ಕೂಡ ಅದೇ ರೀತಿ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ ತೋರಿಸ್ತೇನೆ ನಿಮಗೆ. ನೋಡಿ, ನೀವು ಬೇಕಾದರೆ ತುಂಬ ದೊಡ್ಡ ಕ್ವಾಂಟಿಟಿಯಲ್ಲಿ ನೀವು ಬಿಸ್ನೆಸ್ ಮಾಡ್ತೀನಿ ಅಂದರೆ ಇದನ್ನು ತರಿಸ್ಕೊಂಡು ನಿಮ್ಮ ಒಂದು ಲೇಬಲನ್ನು ಹಾಕ್ಕೊಳ್ಬೋದು, ಆಯಿತಾ? ಈಗ ನಿಮಗೆ ಅವ್ರದ್ದು NAMASTE NATURALS ಅಂತಿದೆ, ನೀವೇ ಬೇರೆ ಹೆಸರಿಟ್ಕೊಂಡು ಮಾಡ್ತೀನಿ ಅಂದರೂ ಮಾಡ್ಬಾರ್ದು. ಆದರೆ ಅವರು ದೊಡ್ಡ ಕ್ವಾಂಟಿಟಿಯಲ್ಲಿ ತೊಗೊಳ್ಬೇಕು. ಆ ಥರ ಮಾಡುವವರು. ಸಣ್ಣ ಕ್ವಾಂಟಿಟಿಯಲ್ಲಿ ಮಾಡ್ತೇನೆ, ಮನೇಲೇ ಕೂತ್ಕೊಂಡು ಮಾಡ್ತೇನೆ ನಾವು ಅಂತ ಹೇಳಿ ಹೆಂಗಸರೆಲ್ಲ ಮನೇಲಿ ಕೂತ್ಕೊಂಡಿರ್ತಾರಲ್ಲ, ಅವ್ರಿಗೇನಾದರೂ ಬಿಸ್ನೆಸ್ ಮಾಡಬೇಕು ಅಂತಿದ್ದರೆ, ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕು ಅಂತಿದ್ರೆ ಈ ಥರ ಸಣ್ಣ ಪ್ರಮಾಣದಲ್ಲಿ ಒಂದು 500 ರೂಪಾಯಿಗೆ ತರಿಸಿ ಸೇಲ್ ಮಾಡಿ ಆಗತ್ತಾ ಇಲ್ವಾ ಅಂತ ನೋಡ್ಬೋದು. ನೀವು ಅಂಗಡಿಗೆ ಸಹ ಹಾಕ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ಬಿಸ್ಕೆಟು. ಇದು ಮಸಾಲ ಕುಕ್ಕೀಸು, ಆಯಿತಾ? ನಿಮಗೆ ಮಶ್ರೂಮ್ ಬೇಕಾದರೂ ಕೂಡ ತರಿಸ್ಕೊಳ್ಬೋದು. ಮಶ್ರೂಮು ಅವ್ರು ಬೆಳೀತಾರೆ, ಅವರೇ ಮಶ್ರೂಮ್ ಬೆಳೀತಾರೆ. ಆದ ಕಾರಣ ನಿಮಗೆ ಫ್ರೆಶ್ಶಾಗಿ ಸಿಗುತ್ತೆ. ನಾನು ನಂಬರ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಅವ್ರ ನಂಬರ್ಗೆ ಕಾಲ್ ಮಾಡಿದ್ರೆ ಅವರೆಲ್ಲವನ್ನೂ ಕಳಿಸಿಕೊಡ್ತಾರೆ. ನಿಮಗೆ ಯಾವ ರೀತಿ ಬೇಕೋ, ಇದು ಒಂದೊಂದೇ ನಿಮಗೆ ಪ್ಯಾಕೆಟ್ ಬೇಕಾದರೂ ಅವ್ರು ಕಳಿಸಿಕೊಡ್ತಾರೆ. ಅಯ್ಯೋ ಒಂದೇ ಪ್ಯಾಕೆಟ್ ಬೇಕು ನಮಗೆ ಕೊಡ್ತಾರೋ ಇಲ್ವ ಅಂತೇನು ಬೇಡ, ಒಂದೊಂದು ಪ್ಯಾಕೆಟ್ ಕೂಡ ಅವ್ರು ಕಳ್ಸೋಕ್ಕೆ ರೆಡಿ ಇದ್ದಾರೆ. ಕಾಲ್ ಮಾಡಿ ಕೇಳಿ. ಇದು ಮಿಲೆಟ್ಸ್ದು, ಇದು ಮಸಾಲೆ ಹಾಕಲಿಲ್ಲ ಇದು. ನೋಡಿ, ಒಮ್ಮೆ ತರಿಸಿ ನೋಡಿ. ನಿಮಗೆ ಬಿಸ್ನೆಸ್ ಮಾಡಬೇಕು ಅಂತಿರೋರು ಬಿಸ್ನೆಸ್ಸು ಮಾಡ್ಬೋದು. ಮನೇಲೇ ಕೂತ್ಕೊಂಡು ಆರಾಮ್ಸೆ, ಹಣ ಜಾಸ್ತಿ ಖರ್ಚಾಗಿ ಏನಿಲ್ಲ, ತುಂಬ ಬಂಡವಾಳ ಹಾಕಬೇಕಂತೇನಿಲ್ಲ, ಆರಾಮ್ಸೆ ಮನೆಯಲ್ಲೇ ಬಿಸ್ನೆಸ್ ಮಾಡ್ಬೋದು. ನಿಮ್ಮ ಖರ್ಚಿಗಾಗೋಷ್ಟು ನೀವು ಸಂಪಾದನೆ ಮಾಡ್ಕೊಳ್ಬೋದು. ಇದೇ ಥರ ನಿಮಗೆ ಮಾಡಬೇಕು ಅಂತ ಐಡಿಯಾ ಇಲ್ದಿದ್ರು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಯಾರಿಗಾದ್ರೂ ಈ ಥರ ಬಿಸ್ನೆಸ್ ಮಾಡಬೇಕು ಅಂತ ಐಡಿಯಾ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾನಿದು ಪ್ರಮೋಷನ್ ವಿಡಿಯೋ ಅಂತಕ್ಕೂ ಖಂಡಿತ ಅಲ್ಲ, ಯಾಕೆಂದರೆ ಇವರು ಸಣ್ಣ ಮೊತ್ತದಲ್ಲಿ ಮಾಡ್ತಾ ಇದ್ದಾರೆ, ಒಂದು ರೈತರು ಮಾಡ್ತಾ ಇದ್ದಾರೆ. ಇವರ ರೈತರು ಮೂದೋಳು ಗ್ರಾಮದಲ್ಲಿ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೊಂದು ಸಪೋರ್ಟ್ ಕೂಡ ನಾನು ಉದ್ದೇಶಕ್ಕೋಸ್ಕರ ಮಾಡಿದೆ. ಮತ್ತು ಅದೇ ಥರ ಮಹಿಳೆಯರಿಗೊಂದು ಹೆಲ್ಪ್ ಆಗಲಿ ಒಂದು ಬಿಸ್ನೆಸ್ ಮಾಡೋಕ್ಕೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿದೆ ಅಷ್ಟೇ. ಯಾವ ಪ್ರಮೋಷನ್ ವಿಡಿಯೋನೂ ಅಲ್ಲ ಇದು. ನೋಡಿ, ತುಂಬ ಚೆನ್ನಾಗಿದೆ ಉಪ್ಪಿನಕಾಯಿ ಎಲ್ಲ. ನಂಗೆ ನನ್ನ ಫ್ರೆಂಡ್ ಮನೇಲಿ ನಾನು ತಿಂದಿದ್ದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಇದೇ ಥರ ತರಿಸ್ಕೊಂಡು ಮಾಡ್ಬೋದು, ಇಲ್ಲ ನಿಮ್ಮ ಮನೆಗೆ ಬೇಕಿದ್ದರೆ ಕೂಡ ತರಿಸ್ಕೊಳ್ಬೋದು. ಸೇಲ್ ಮಾಡೋಕ್ಕೆ ಅಂತಲ್ಲ, ನಿಮಗೇನಾದರೂ ಪರ್ಸ್ನಲ್ಗೆ ಬೇಕಿದ್ದರೂ ಕೂಡ ತರಿಸ್ಕೊಳ್ಬೋದು. ಕಾಲ್ ಮಾಡಿ ಅವ್ರು ಕಳಿಸಿಕೊಡ್ತಾರೆ. ನೋಡಿ, ಒಂದು ಫ್ಲ್ಯಾಟ್ಗೆ ಎತ್ಕೊಂಡೋದ್ರೆ ಅಲ್ಲಿ ಫ್ಲ್ಯಾಟಲ್ಲಿ ತುಂಬ ಮನೆಗಳಿರುತ್ತೆ. ಅಲ್ಲಿ ಒಂದು 50 ಮನೆಗೆ ಸೇಲ್ ಮಾಡಿಕೊಂಡ್ರೆ ನಿಮ್ಗೆ ಪ್ರತಿ ತಿಂಗಳು ಅವ್ರು ತೊಗೊಳ್ತಾರೆ. ಇಷ್ಟ ಆದರೆ ಖಂಡಿತ ಇಷ್ಟ ಆಗುತ್ತೆ, ಯಾರಿಗೂ ಇಷ್ಟ ಆಗೋಲ್ಲ ಅನ್ನೋ ಮಾತೇ ಇಲ್ಲ. ತೊಗೊಂಡು ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.